ನಮಸ್ತೆ ಸ್ನೇಹಿತರೆ, ಟಾಪ್ ನಟಿ ಎನಿಸಿಕೊಂಡಿದ್ದ ಮೋಹಕ ತಾರೆ ramya ಇದ್ದಕ್ಕಿದ್ದ ಹಾಗೆ ನಟನೆ ನಿಲ್ಲಿಸಿದ್ದು ಯಾಕೆ ಗೊತ್ತೇ? ಅವಕಾಶಗಳ ಸುರಿಮಳೆ ಅವರನ್ನು ಹರಸಿ ಬರುತ್ತಿದ್ದರೂ ಕೂಡ ಮೋಹಕ ತಾರೆ ನಟಿ ramya ಅವರು ರಾಜಕೀಯ ಪ್ರವೇಶ ಮಾಡಿದ್ದರು. ಆನಂತರ ಇದ್ದಕ್ಕಿದ್ದ ಹಾಗೆ ಸಂಪೂರ್ಣ ಸಿನಿಮಾ ರಂಗ ಬಿಟ್ಟು ರಾಜಕೀಯದಿಂದ ಕೂಡ ದೂರ ಉಳಿದು ಬಿಟ್ಟರು. ಸ್ನೇಹಿತರೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾದ ಮೂಲಕ 2003ರಲ್ಲಿ ನಾಯಕ ನಟಿಯಾಗಿ ಬಣ್ಣದ ಲೋಕವನ್ನು ಪ್ರವೇಶ ಮಾಡಿದಂತಹ ನಟಿ ramya ಸಾಲು ಸಾಲು ಹಿಟ್ ಸಿನಿಮಾಗಳನ್ನು ನೀಡುತ್ತಾ ಆಗಿನ ಉದಯೋನ್ಮುಖ ನಟಿಯಾಗಿ ಹೊರಹೊಮ್ಮಿದರು. ಕನ್ನಡ ಮಾತ್ರವಲ್ಲದೆ ತೆಲುಗು, ಮಲಯಾಳಂ, ತಮಿಳು ಹಾಗೂ ಕೆಲ ಹಿಂದಿ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಎಲ್ಲ ಸಿನಿಮಾ ರಂಗಗಳಿಗೂ ಬೇಕಾಗಿದ್ದ ಏಕೈಕ ನಟಿಯಾಗಿ ramya ತಮ್ಮ ಅದ್ಭುತ ನಟನೆ ಹಾಗೂ ಸೌಂದರ್ಯದ ಮೂಲಕ ಗುರುತಿಸಿಕೊಂಡಿದ್ದರು. ಹೀಗೆ ಅವಕಾಶಗಳ ಸುರಿಮಳೆ ಅವರನ್ನು ಹರಸಿ ಬರುತ್ತಿದ್ದರೂ ಕೂಡ ಮೋಹಕ ತಾರೆ ನಟಿ ramya ಅವರು ರಾಜಕೀಯ ಪ್ರವೇಶ ಮಾಡಿದರು. ಆನಂತರ ಇದ್ದಕ್ಕಿದ್ದ ಹಾಗೆ ಸಂಪೂರ್ಣ ಸಿನಿಮಾ ರಂಗ ಹಾಗೂ ರಾಜಕೀಯದಿಂದ ದೂರ ಉಳಿದು ಬಿಟ್ಟರು. ಇದರ ಮುಖ್ಯ ಕಾರಣವೇನು? ramya ಅಸಲಿಗೆ ಸಿನಿಮಾ ರಂಗವನ್ನು ತೊರೆದಿದ್ದಾದರೂ ಯಾಕೆ ಎಂಬ ಎಲ್ಲಾ ಮಾಹಿತಿಗಳನ್ನು ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ದರೆ ತಪ್ಪದೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಮೋಹಕ ತಾರೆ ramya ಎಂದರೆ ಯಾರಿಗೆ ತಾನೇ ಇಷ್ಟವಿರದಿರಲು ಸಾಧ್ಯ ಹೇಳಿ? ತಮ್ಮ ಮುಗ್ಧ ನಗು, ಅದ್ಭುತ ಸೌಂದರ್ಯದ ಮೂಲಕ ಆಗಿನ ಸಿನಿ ರಸಿಕರನ್ನು ರಂಜಿಸಿದವರು. ತಮ್ಮದೇ ಆದ ವಿಶೇಷ ಅಭಿಮಾನಿ ಬಳಗವಿದ್ದು, ramya ಅವರ ನಾಯಕತ್ವ ಇರುವಂತಹ ಸಿನಿಮಾ ರಿಲೀಸ್ ಆಗಲಿ ಎಂದು ಅಭಿಮಾನಿಗಳು ತುದಿಗಾಲಿನಲ್ಲಿ ಕಾಯುತ್ತಿದ್ದಾರೆ. ಹೀಗೆ ಸಿನಿಮಾ ರಂಗದ ಆಫರ್ಗಳು ಕೈಯಲ್ಲಿ ಇರಬೇಕಾದರೆ ಕಾಂಗ್ರೆಸ್ ಪಕ್ಷದ ಮೂಲಕ ರಾಜಕೀಯ ಪ್ರವೇಶ ಮಾಡಿದ್ದಂತಹ ramya 2013ರಲ್ಲಿ ಬೈ ಎಲೆಕ್ಷನ್ನಲ್ಲಿ ಗೆದ್ದು ಮಂಡ್ಯ ಕ್ಷೇತ್ರದ ಪಾರ್ಲಿಮೆಂಟಿನ ಮೆಂಬರ್ ಕೂಡ ಆದರು. ಹೀಗೆ ರಾಜಕೀಯ ಹಾಗೂ ಸಿನಿಮಾ ರಂಗ ಎರಡನ್ನೂ ಮ್ಯಾನೇಜ್ ಮಾಡಲು ಸಾಧ್ಯವಾಗದೆ ramya ಈ ನಿರ್ಧಾರ ತೆಗೆದುಕೊಂಡರು ಎಂದು ಹಲವಾರು ಮಾಹಿತಿಗಳು ತಿಳಿಸುತ್ತದೆ. ಮೂಲಗಳಿಂದ ತಿಳಿದು ಬಂದಿರುವ ಮಾಹಿತಿ ಒಂದರ ಪ್ರಕಾರ ನಟಿ ramya ಅವರು ಎ ಗಣೇಶ್ ಎಂಬುವವರೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯವನ್ನು ಮಾಡಿಕೊಳ್ಳುತ್ತಾರೆ. ಇದರಿಂದ ಅವರಿಗೆ ನೀಡಬೇಕಿದ್ದಂತಹ 10 ಲಕ್ಷ ಸಾಲವನ್ನು ಮರುಪಾವತಿಸಿ ಯಾರ ಸಹವಾಸವೂ ಬೇಡ ಎಂದು ತಮ್ಮ ಮುದ್ದಾದ ನಾಯಿ ಮರಿಗಳೇ ಸಾಕು ಎಂದು ತಮ್ಮದೇ ಪ್ರಪಂಚದಲ್ಲಿ ramya ಅವರು ವಾಸ ಮಾಡುತ್ತಿದ್ದರು. ಆದರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಗಲಿಕೆಯ ಸಂದರ್ಭದಲ್ಲಿ ಮತ್ತೆ ramya ಕಾಣಿಸಿಕೊಳ್ಳುವ ಮೂಲಕ ಇದೀಗ ಸಾಕಷ್ಟು ಸಿನಿಮಾ ಹಾಗೂ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಜೊತೆಗೆ ramya ಶೀಘ್ರದಲ್ಲೇ ಮತ್ತೆ ಬಣ್ಣ ಹಚ್ಚಲಿದ್ದಾರೆ, ಸಿನಿಮಾ ನಿರ್ಮಾಣಕ್ಕೂ ಕೈ ಹಾಕಲಿದ್ದಾರೆ ಎಂಬ ಮಾತುಗಳು ಸಹ ಕೇಳಿಬಂದಿದ್ದು, ಮುಂದೆ ಅವರು ಮತ್ತೆ sandalwood ನಲ್ಲಿ ಸಕ್ರಿಯರಾಗಿ ನಮ್ಮನ್ನೆಲ್ಲ ರಂಜಿಸುತ್ತಾರಾ ಕಾದು ನೋಡಬೇಕಾಗಿದೆ. ಈ ನಡುವೆ ಅವರೇ ಸ್ವತಃ ಹೇಳಿದಂತೆ ಹೊಸ ಸಿನಿಮಾಗಳ ನಿರ್ಮಾಣ ಹಾಗೂ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಮಾಡುವ ಕೆಲಸವನ್ನು ಅವರು ಮಾಡಲು ತಯಾರಿ ನಡೆಸುತ್ತಿದ್ದಾರಂತೆ. ಒಟ್ನಲ್ಲಿ ramya ಅವರು ಮತ್ತೆ ಕಮ್ಬ್ಯಾಕ್ ಮಾಡಬಹುದು ಅನ್ನುವಂಥದ್ದು ಒಂದು ನಿರೀಕ್ಷೆ ಅಷ್ಟೇ. ಅವರು ಬರ್ತಾರಾ, ಮತ್ತೆ ಸಿನಿಮಾಗಳನ್ನು ಮಾಡ್ತಾರಾ ಅಥವಾ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರಾ ಗೊತ್ತಿಲ್ಲ. ಬಟ್ ಬಂದರೆ ಅವರ ಅಭಿಮಾನಿಗಳಿಗಂತೂ ತುಂಬಾನೇ ಇಷ್ಟ ಆಗ್ತದೆ. ತುಂಬ ಹೆಸರಿಗೆ ತಕ್ಕಂತೆ ಹೇಗೆ ಮೋಹಕ ತಾರೆ ಅಂತ ಕರಿತಿದ್ದಾರೋ, ಅವರು ನೋಡಿದ ಕೂಡಲೇ ಹಾಗೆ ಅಟ್ರಾಕ್ಟ್ ಆಗಬೇಕು, ಆ ಥರ ಒಂದು ಅಂದವುಳ್ಳ ಒಂದು ಹೀರೋಯಿನ್ ಅಂತಲೇ ಹೇಳ್ಬೋದು. ಇಂದಿಗೂ ಆ ಗ್ಲ್ಯಾಮರ್ನ ಹಾಗೇನೆ ಇಟ್ಕೊಂಡಿರುವಂತಹ ಹೀರೋಯಿನ್ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ subscribe ಮಾಡ್ತೀರಾ, ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.